ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅವರು ಯಾರು ಅರಿತು ಏಳುನೂರ ವರ್ಷ ಅರಿಯದೇ ಏಳುನೂರ ವರ್ಷ ಜಗತ್ತನ್ನ ಸಂಚಾರ ಕೈದು ಹೌದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂತ ಬಹುಶಃ ವಾಣಿಯನ್ನು ನೋಡಿದಿರತಕ್ಕಂಥವರು ಅವ್ರು ಯಾರು ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು ಅವಾಸಿನಕೊಂಡು ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಹೌದು ಸೂರಮ್ಮ ದೇವಿಯ ಸುತ್ತ ಬರಹದೇವರ ಕಂದ ಗೌಡರ ಅಳಿಯ ಕಾಮರತಿಯ ಹಿರಿಯ ಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರತಕ್ಕಂತ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರ ಪರಿಪಾಲನೆ ಗೈದು ಹಾಲ ಮೊತ್ತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಅವರು ಶಿವಸಿದ್ಧ ಬೀರೇಶ್ವರನ ಅದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಬೀರೇಶನ್ನ ಪರಮ ಶಿಷ್ಯನಾಗಿರ್ತಕ್ಕಂಥವರು ಕಾಡಿದ್ದ ಗುರುವಿಗೆ ಹುಲಿಗಿಂಡವನ್ನು ತಂದ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ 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 ಸೊಲ್ಲಾಪುರ ಜಿಲ್ಲೆಯ ಮಂಗಡೇವನ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಹಿಂಬವಾಗಿ ನೆನೆಸಿರ್ತಕ್ಕಂಥವ್ರು ಯಾರಿಪ್ಪ ನನ್ನಪ್ಪ ಮಹಿಮಾ ಪುರುಷನು ಸಿದ್ಧಿ ಪುರುಷನು ಪವಾಡ ಪುರುಷನು ಹಾ ತ್ರಿಕಾರ ಜ್ಞಾನಿ ಆಹಾ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ ಹೇಳಿ ಮಾಳಿಂಗರ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ಇವರು ಯಾರಪ್ಪ ನಾಲ್ಕ ಮಂದಿ ರೇಪ್ಪರಾಯ ಬೀರ್ಮತ್ಯ ಕಣ್ಣುತ್ಯ ಸಣ್ಣವ ಸೋಮತ್ಯ ಇವರೆಲ್ಲರಿಗೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ ಹೇಳಿ ಮಾಳಿಂಗ ರೈನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ತಂದೆ ಅಂಕಣ್ಣ ಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉದಾರದಲ್ಲಿ ಜನಸಿ ಬಂದು ಹುಟ್ಟಿ ಬಂದು ಗಣ್ಯಾರ ಸಿಂಧಿ ಒಳಗ ಗಾಂಜಿಯ ಸೇದಿ ಮಳೆ ಸುರಿಸಿ ಹಾ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣಿ ತೆಗೆದು ವಾಣವನವರು ಕರೆಸಿದುಣಿಸಿರ್ತಕ್ಕಂಥವ್ರು ಆ ಆಹಾ ಯಾರ ನಗಪ್ಪ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿದ್ದರ್ಗಿ ಗ್ರಾಮದಲ್ಲಿ ಕಂತಿ ಕಳಿಸಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ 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 ಅದೇ ರೀತಿ ನನ್ನ ಕುಲಗುರು ಆಗಿರತಕ್ಕಂಥವ್ರು ಆ ಯಾರೀಪ ಕಲಬುರಗಿ ಜಿಲ್ಲೆಯ ಅಫಲಪುರ ತಾಲೂಕಿನಲ್ಲಿ ಹಿಂಬುವಾಗಿ ನೆಲೆಸಿರತಕ್ಕಂಥವ್ರು ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ ಹೇಳಿ ಅದೇ ರೀತಿ ಸುವರ್ಣ ಕರ್ನಾಟಕ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹೌದಪ್ಪ ಹೌದು పుణ్య క్షేత్ర గ్రామ దేవ ఆగి నన్నేశ్వర పదకు నమస్కారే అదే రీతి నన్న అజ్ఞాన కత్తరేసి ఉజ్ఞాన దారి తుపా ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಹೇಳಿ ಅದಕ್ಕೆ ಮಾತಾ ಪ್ರತಿ ವರ್ಷದಂತೆ ಈ ವರ್ಷ ನನ್ನಪ್ಪ ಹಾಲು ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಸಲವಾಗಿ ಇಲ್ಲಿ ಒಡ್ಡನದ ಡೊಳ್ಳಿನ ಪದಗಳ ನಡೀಲಿ ಹೇಳಿ ಏನ್ ಮಾಡ್ಯಾರೀಪಾ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಲೆ ಬರಮಾಡಿಕೊಂಡಾರ మేళ ఎరడూ మేళ యావత్ కిందో కలబురగీ జిల్లా అజ్జర్పర తాలూకర్ సేశ్వర కళిన కరగ సంఘ సంఘ ఇది నమ్మదైతి ఇది హుడుమర సంఘ ఇన్న నమ్మ జాడుతి మేళ మేళ సువర్ణ కర్ణాటక విజయపూర్ జిల్లా ఆహా హింది తల్ూక ಬಸಗಡ ಗ್ರಾಮದ ಯುವಜನಾದ ಮೋಕ್ಷರ ಡೋಳಿನ ಕಲಾಗನ ಸಂಘ ಸಂಘ ಇದು ನಮ್ಮ ಸರಿಜೋಡಿ ಕಲಾವಂತರ ಸಂಘ ಸಂಘ ಇವು ಎರಡೂ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕುಡಿಸಿ ಆತ್ಮೀಯ ಬಂಧುಗಳೇ ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲೂ ನಾಡ ಮೇಳ ತಿರುಗಡೆ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬಂಡಾರ ಕೊಟ್ಟು ಕರೆಸಿರಿ ಕರೆಸಿರಿ ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಲೋಪದೋಷಗಳಾಗ್ತಾವ್ ಏ ಅಕ್ಕ ಲೋಪದೋಷ ಆಗುವೆ ಲೋಪದೋಷ ಆಗ್ಬೇಕಾಗಪ್ಪ ಯಾಕಾಗ್ತಾವ್ ಅಂತ ಕೇಳಿದ್ರ ಆಹಾ ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಮುಗಿತಂದ್ರೆ ಒಂದು ಸುಗ್ಗಿ ಚಾಲು ಆದಂಗ ಹೌದಾ ಸುಗ್ಗಿ ಚಾಲು ಆದಂಗ ಸುಗ್ಗಿ ಚಾಲು ಆದಂಗ ದಿನ ಒಂದು ಊರು ಬಂಡಾರ ಬರ್ತಾವ್ ಆ ಬಂಡಾರ ಕೊಟ್ಟ ಕೂಡ ಆ ಊರಿಗೆ ನಾವು ಹೋಗ್ಬೇಕಾಗ್ತದ ಹೌದಾ ಹೋದ ಕುಡ್ಲೆನೆ ಉಪವಾಸ ಹಾಳಕ್ಕೆ ಬರೋದಿಲ್ಲ ಹರದಿಲ್ಲ ಅಲ್ಲಿ ಊಟ ಮಾಡಬೇಕಾಗ್ತದ ಮ್ಯಾಲ ನೀರು ಕುಡಿಬೇಕಾಗ್ತದೆ ಕುಡಿಬೇಕಾಗ್ತದ ನೀರ ನೀರಿನಲ್ಲಿ ಫರಕೈತಂದರೂ ಸ್ವರ ಬೀಳ್ತದೆ ಹೌದಾ ಅನ್ನಿನಲ್ಲಿ ಫರಕ ಐತಂದರೂ ಸ್ವರ ಬೀಳ್ತದೆ ಬೀಳ್ತಾನ ಅದಕ್ಕೆ ಒಂದು ಮಾತು ಹೇಳ್ತಾರೆ ಏನು ಹೇಳ್ತಾರಪ್ಪ ಹಾಡೋರಿಗಿರ್ಬೇಕು ಕಂಟ ಕೊಟ್ಟು ಕೇಳೋರಿಗ ಇರಬೇಕು ಸೊಂಟ ಅಂತ ಹೇಳ್ತಾರೆ ಹೌದ ನಾ ಫರ ಕೇಳೋರು ಹೊರಗೆ ಆಗಿರ್ಬೇಕು ಟಂಟ ಕ್ರಕ್ ಕೇಳೋಕು ಆಯ್ತು

ಅಂತಂದ್ರೆ ಹಾಡಕ್ ಹೊತ್ತು ಕೇಳಾಕ್ ಬರ್ತದ ಸ್ವಂತ ಮೆಚ್ಚಬೇಕು ಮತ್ತೆ ಹಾಡಕ್ ಕೇಳ್ಬೇಕಾದ್ರ ಕಂಠ ಸ್ವಂತ ಇರಲಿಲ್ಲ ಅಂದ್ರೆ ಇವ್ ಎರತ್ತಾಗಿ ಹೋಗ್ತಾವಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಹೇಳಿ ಇವ್ ಎರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನ ಬದಿ ಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಡುವರಿಗೆ ಸ್ವೀಕಾರ ಮಾಡ್ಬೇಕಂದ್ರೆ ದೈವಕ್ಕೆ ಕೈ ಮುಗಿದು ಕೇಳಕೊಂಡು ಕೇಳಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿಯನ್ನ ಹಾಡಿ ಹಾಡಿ ಒಂದು ಚಾಲವನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಕೂಡ ಹುಡುಕಿದ್ದ ಮುಂಚಿತವಾಗಿ ಏನ್ರಿಪ್ಪ ಇಲ್ಲಿ ರಾಯಭಾಗ ತಾಲೂಕದ ಒಳಗ ಆ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾರ ಈ ಒಡ್ಡಿವಾಲ ಶಿವಾಸ್ತಾನದೊಳಗ ಭಾಗಿಯಾಗಿ ಈ ಭಗವಂತನ ಸೇವೆಯನ್ನು ಮಾಡತಕ್ಕಂತ ಮಾಡ್ತಕ್ಕಂತ ನಮ್ಮ ಹಿಡಕಲ ಗ್ರಾಮದ ಗಂಟಿ ಮಾಸ್ತರ್ ಅವರಿಗೆ ಕೂಡ ಅಬ್ಜಲ್ಪುರ ಸಂಘದ ವತಿಯಿಂದ ವಂದನೆಗಳನ್ನ ಅರ್ಪಿಸಿ ಬಂದಾರ ಅವರು ಬಂದಾರ ಅವರು ಕಂಡೇನ್ರಿ ನಮಗ ಬಂದು ಇವತ್ತಿನ ಕಂಕವಾಡಿ ಗ್ರಾಮದೊಳಗ ಹಿಂಗೇ ಬೆಳ್ಳಿನ ಹಾಡಿಕೆ ನಡಿಬೇಕು ಅನ್ನುವಂಥದ್ದು ಆಹಾ ಈಗಾಗಲೇ ನಮ್ಮ ಎರಡು ಮೇಳಿಗೆ ಸೂಚನೆಯನ್ನು ಕೊಟ್ಟಾರ ಸೂಚನೆಯನ್ನು ಕೊಟ್ಟು ಒಂದ ಒಂದು ವಿಷಯ ಇವತ್ತಿನ ದಿವಸ ಆ ಪವಾಡವರನ್ನ ಹೇಳ್ರಿ ಅನ್ನುವಂಥದ್ದು ಮಾತ ಮಾತ ನಮ್ಮ ಗಂಟಿ ಸರ್ ಅವರು ಹೇಳಿ ಬಗ್ಗೆ ಪವಾಡ ಅಂತ ಬಗ್ಗೆ ಕೇಳಿದ್ರೆ ಒಂದು ಭಂಡಾರ ಒಂದು ಭಂಡಾರ ಒಂದು ಕಂಬಳಿ ಹೌದಾ ಹಾಲು ಮತ್ತದ ಭಂಡಾರನು ಬೇಕು ಕಂಬಳಿನ ಬೇಕು ಬೇಕು ಭಂಡಾರದಿಂದ ಏನಪ್ಪು ಹ ಕಂಬಳಿ ಪವಾಡ ಏನಪ್ಪಾಯ್ತು ಹೌದಾ ಅನ್ನುವಂಥದ್ದು ಆ ವಿಷಯಗಳನ್ನ ಹೇಳ್ರಿ ಅನ್ನುವಂಥದ್ದು ಮಾತು ನಮ್ಮ ಸರ್ ಅವ್ರು ಹೇಳಿ ಅವ್ರ ಸರ್ ಅವ್ರು ಹೇಳಿದ ಪ್ರಕಾರ ನಮ್ಮ ಸರ್ಜೋಡಿ ಮಲ್ಲಿಕಾರ್ಜುನ್ ಮಾಸ್ತರ್ ಅವರು ನಾನು ಬಗ್ಗೆ ಬೆಳೆಸ್ತೀನಿ ನನ್ನ ಪಾಲಿಗಿರ್ಲಿ ಇರ್ಲಿ ಆ ಕಂಬಳಿ ಅನ್ನೋದು ನಮ್ಮ ಅಫಲಪುರದ ಸಂಘದವರಿಗಿರ್ಲಿ ಅಂತ ಮಾತು ಹೇಳ ಆ ಕಂಬಳಿನೇ ಎಲ್ಲಿ ಹುಡುತು ಕಂಬಳಿನೇ ಎಲ್ಲಿ ಹುಡುತು ಯಾವ ಸಮಯದೊಳಗೆ ಹುಡುತು ಕೈಲಾಸದೊಳಗ ಹಾರ್ವತಿ ಏನಪ್ಪಾ ಪರಮೇಶ್ವರನ ಲಗ್ನ ಆಗುವಂತ ಸಮಯದೊಳಗ ಸಮಯದೊಳಗ ಉದಕ್ಕ ಮುನಿ ವಾಯು ಮುನಿ ಅಗ್ನಿ ಮುನಿ ಮೂರು ಋಷಿಯ ರೋಮಗಳಿಂದ ಹಕ್ ಆ ಕೈಲಾಸದೊಳಗ ಕಂಬಳಿ ತಯಾರಾಯಿತು ಹೌದಾ ಎಲ್ಲಿ ಉದಕ್ಕ ಮುನಿ ವಾಯು ಮುನಿ ಅಗ್ನಿ ಮುನಿ ಅಂತ ಆಹಾ ಮೂರ ಮುನಿಗಳ ರೋಮದಿಂದ ರೋಮದಿಂದ ರೋಮ ಕೈಲಾಸದೊಳಗ ಕಂಬಳಿ ತಯಾರಾಯ್ತು ಹಿಂಗ ನಾ ಕಂಬಳಿ ಬಗ್ಗೆ ಒಂದು ಉದಾಹರಣೆಯನ್ನು ಕೊಟ್ಟು ಮುಂದಿನ ಸಂಧಿಗೆ ನಮ್ಮ ಸರ್ ಅವರು ಬಂಡಾರ ಬಗ್ಗೆ ಹಂಗೆ ಹೇಳ್ತಾರೆ ಹೇಳಿ ಮುಂದೆ ಕಂಬಳಿಯಲ್ಲಿ ಪವಾದ ಮಾಡ್ತು ಹಂಗ ಪವಾದ ಮಾಡ್ತು ಕಂಬಳಿ ಹಿಂದೆ ಯಾರು ಎದುರು ಮುಂದಿನ ಸಂಧಿಗೆ ನಾನು ಹೇಳ್ತಾ ಇದ್ದೀನಿ ಕೇಳಿದ್ರೆ ಸುರುವಿನ ಸಂಧಿ ಮಾತು ಜಾಸ್ತಿ ಆಗ್ತಾವ್ ಅದಕ್ಕೆ ಒಂದು ಖ್ಯಾಲಿಯನ್ನ ಹಾಡಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ ಸಭಾಶಾಂತತಿಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ